ಈ ಸರ್ಕಾರಿ ಅಧಿಕಾರಿಗಳು ಏನಿದ್ದಾರೆ, ಕೆಲವು ಅಧಿಕಾರಿಗಳು, ಈ ಅಧಿಕಾರಿಗಳು ವಂಚನೆ ಮಾಡುವಂತ ಸಂಖ್ಯೆಗಳು ದಿನೇ ದಿನೇ ಹೆಚ್ಚಾಗ್ತಾನೆ ಬರ್ತಾ ಇದೆ. ನಾವು ಹೇಳ್ತಾನೆ ಇದ್ದೀವಿ, ಬೆಂಗಳೂರಲ್ಲಿ ಈಗ ಮಾಜಿ ಸರ್ಕಾರಿ ಅಧಿಕಾರಿಯಿಂದ ಸರಣಿ ವಂಚನೆ ನಡೆದಿರ್ತಕ್ಕಂಥದ್ದು. ಕೋಟಿ ಕೋಟಿ ವಂಚಿಸಿ ವಿದೇಶಕ್ಕೆ ಹಾರಿದ್ದ ಮಾಜಿ ಅಧಿಕಾರಿ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸರಿಂದ ಮಾಜಿ PDO ಈಗ ಅರೆಸ್ಟ್ ಆಗಿದ್ದಾರೆ. ವಂಚನೆ ಪ್ರಕರಣದಲ್ಲಿ ಮಾಜಿ PDO ಯೋಗೇಂದ್ರ ಬಂಧನ ಆಗಿರ್ತಕ್ಕಂಥದ್ದು. ಇನ್ನು ಹಲವು ಜನರಿಗೆ ಹಲವು ಮಾದರಿಯಲ್ಲಿ ಚೀಟಿಂಗ್ ಮಾಡಿದ್ದ ಈ ಆರೋಪಿ ಬೆಂಗಳೂರಿನ 3-4 ಪೊಲೀಸ್ ಠಾಣೆಗಳಲ್ಲಿ ಈತನ ಮೇಲೆ ಚೀಟಿಂಗ್ ಕೇಸ್ ದಾಖಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ PDO ಆಗಿದ್ದ ಈ ಯೋಗೇಂದ್ರ ಸರ್ಕಾರಿ ಕೆಲಸ, ಗೋಲ್ಡ್ ಬಿಸ್ನೆಸ್ನಲ್ಲಿ ಹೂಡಿಕೆ, ಕ್ರಿಪ್ಟೋ ಕರೆನ್ಸಿ, ಇತರೆ ಬಿಸ್ನೆಸ್ನಲ್ಲಿ ಹೂಡಿಕೆ, ಹೀಗೆ ನಾನಾ ವಿಧದಲ್ಲಿ ವಂಚಿಸಿದ್ದ Yogendra Yelahanka, New Town, VV Puram, CK ಅಚ್ಚುಕಟ್ಟು ಸೇರಿ ಹಲವೆಡೆ ಕೇಸ್ ದಾಖಲಾಗಿರ್ತಕ್ಕಂಥದ್ದು. ಪ್ರಕರಣಗಳು ದಾಖಲಾಗ್ತಿದ್ದಂತೆ ಬೆಂಗಳೂರು ಬಿಟ್ಟು ದುಬೈಗೆ ಆತ ಪರಾರಿಯಾಗಿದ್ದ. ಕಳೆದ ವಾರ ದುಬೈನಿಂದ ವಾಪಸ್ಸಾಗಿದ್ದ ಯೋಗೇಂದ್ರನನ್ನ ಈಗ ಅರೆಸ್ಟ್ ಮಾಡಿದ್ದಾರೆ. ಏರ್ಪೋರ್ಟ್ನಲ್ಲೇ ಯೋಗೇಂದ್ರನನ್ನ ಬಂಧಿಸಿದ ಚೆನ್ನಮ್ಮನಕೆರೆ ಪೊಲೀಸರು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಆತ PDO Yogendra, ದುಬೈಗೆ ಪರಾರಿಯಾಗಿರತಕ್ಕಂಥ ಯೋಗೇಂದ್ರ, ಆರೋಪಿ ಯೋಗೇಂದ್ರ. ಸೊ ಈಗ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸರು ಏರ್ಪೋರ್ಟ್ನಲ್ಲೇ ಆತನನ್ನ ಬಂಧಿಸಿದ್ದಾರೆ. FIR ಪ್ರತಿ ಕೂಡ ದಾಖಲಾಗಿದೆ, ಅದನ್ನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ, ನೋಡಬಹುದು. ಎಸ್, ಈತ PDO ಆಗಿ ಒಂದು ವಿಚಾರದಲ್ಲಿ ಮಾತ್ರ, ಸರ್ಕಾರಿ ಕೆಲಸದಲ್ಲಿ ಮಾತ್ರ ಅಲ್ಲ, ಅದನ್ನ ಬಿಟ್ಟು ಅದರಿಂದ ಹೊರಗೆ ಬಂದು ಗೋಲ್ಡ್ ಬಿಸ್ನೆಸ್ನಲ್ಲಿ ಹೂಡಿಕೆ, ಕ್ರಿಪ್ಟೋ ಕರೆನ್ಸಿ, ಹೀಗೆ ಎಲ್ಲ ರೀತಿಯ ಒಂದು ಬಿಸ್ನೆಸ್ನಲ್ಲಿ ಹೂಡಿಕೆ ಮಾಡುವಂಥದ್ದಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಯೋಗೇಂದ್ರ ವಂಚಿಸಿದ್ದಾರೆ. Yelahanka, New Town, VV Puram, CK ಅಚ್ಚುಕಟ್ಟು ಸೇರಿ ಹಲವೆಡೆ ಕೇಸ್ಗಳನ್ನು ಮಾಡಿರ್ತಕ್ಕಂಥದ್ದು. ಪ್ರಕರಣಗಳು ದಾಖಲಾಗ್ತಿದ್ದಂತೆ ಬೆಂಗಳೂರು ಬಿಟ್ಟು ದುಬೈಗೆ ಆತ ಪರಾರಿಯಾಗಿದ್ದಾರೆ. ಕಳೆದ ವಾರ ದುಬೈನಿಂದ ಮತ್ತೆ ಎಲ್ಲ ಮುಗ್ದೋಗಿರುತ್ತೆ, ಯಾರಿಗೂ ಗೊತ್ತಾಗೋದಿಲ್ಲ, ಹುಷಾರಾಗಿ ವಾಪಸ್ ಬರೋಣ ಅಂತ ಏರ್ಪೋರ್ಟ್ಗೆ ಬಂದು ಕಾಲಿಟ್ಟಿದ್ದಾರೆ. ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸವರು ಅಚ್ಚುಕಟ್ಟಾಗಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ.
ನಿನಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಒಬ್ಬ ವ್ಯಕ್ತಿ, ಇವರು ಮಾಜಿ ಗೌರ್ಮೆಂಟ್ ಸರ್ವೆಂಟ್ ಆಗಿರ್ತಾರೆ, ನಂತರ 2020ರಲ್ಲಿ ಡಿಸ್ಮಿಸ್ ಆಗಿರ್ತಾರೆ. ಇವರು 17 ಲಕ್ಷ ಫಿರ್ಯಾದಿದಾರರಿಂದ ಪಡೆದು ಪರಾರಿಯಾಗಿರ್ತಾರೆ. ಪರಾರಿ ಅಂದರೆ ಕೆಲಸನೂ ಕೊಡಿಸಿರೋದಿಲ್ಲ, ಹಣನೂ ವಾಪಸ್ ಇದು ಮಾಡಿರೋದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಂಚನೆ ಪ್ರಕರಣ ದಾಖಲಾಗಿರ್ತದೆ. ಎರಡನೇದಾಗಿ ಇದೇ ವ್ಯಕ್ತಿ, ಇದೇ ಆರೋಪಿ ನಮ್ಮ ವಿವಿಪುರಂ ಪೊಲೀಸ್ ಠಾಣೆಯಲ್ಲಿ 2024ನೇ ಸಾಲಿನಲ್ಲಿ ವರ್ಷದಲ್ಲಿ ಇನ್ನೋರ್ವ ವ್ಯಕ್ತಿ ಹತ್ರ ನಾನು ನೀ ದುಡ್ಡು ಇನ್ವೆಸ್ಟ್ ಮಾಡು, ಇನ್ವೆಸ್ಟ್ ಮಾಡಿದರೆ ನಾನು ಡಬಲ್ ಮಾಡಿ ಕೊಡ್ತೀನಿ, ನಾನು ಕ್ರಿಪ್ಟೋ ಕರೆನ್ಸಿನಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸರಿಸುಮಾರು 1.35 ಅಂದರೆ 1.35 ಕೋಟಿಯಷ್ಟು ದುಡ್ಡನ್ನು ಹೂಡಿಕೆ ಮಾಡಿದ್ವಿ ಅಂತ ಫಿರ್ಯಾದಿದಾರರು ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ದುಡ್ಡು ವಾಪಸ್ಸು ಬಂದಿರೋದಿಲ್ಲ ಅಥವಾ ಅದಕ್ಕೆ ರಿಟರ್ನ್ಸೂ ಕೊಟ್ಟಿರೋದಿಲ್ಲ ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಹ ವಿವಿಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ವ್ಯಕ್ತಿ ಆರೋಪಿತ ಈ ರೀತಿ ಏನಂತಾರೆ ಮೋಸ ಮಾಡಬಹುದಂತಹ ವ್ಯಕ್ತಿಗಳನ್ನು ಗುರುತಿಸಿ ಅವರುಗಳಿಗೆ ನಾನು VIPಗಳು ಗೊತ್ತು, ರಾಜಕೀಯ ಜನ ಗೊತ್ತು, ಅಧಿಕಾರಿಗಳು ಗೊತ್ತು ಅಂತ ಒಂದು ನಂಬಿಸಿ ವಂಚನೆ ಮಾಡುವ ಉದ್ದೇಶದಿಂದ ಲಕ್ಷಾನುಗಟ್ಟಲೆ ಹಾಗೂ ಕೋಟ್ಯಾನುಗಟ್ಟಲೆ ದುಡ್ಡನ್ನು ವಂಚನೆ ಮಾಡ್ತಿರ್ತಾನೆ. ವಂಚನೆ ಮಾಡಿದ ನಂತರ ಅವನು ಇಲ್ಲಿಂದ ಶ್ರೀಲಂಕಾಗೆ ಪರಾರಿಯಾಗಿ, ನಂತರ ದುಬೈಗೆ ಪರಾರಿಯಾಗಿ, ಅಲ್ಲಿಂದ ಶ್ರೀಲಂಕಾಗೆ ಎಲ್ಲ ಹೋಗಿದ್ದಿರುತ್ತದೆ. ಕಳೆದ ವಾರ ಈ ಆರೋಪಿತನನ್ನು ವಾಪಸ್ ಲ್ಯಾಂಡ್ ಆಗಬೇಕಾದ್ರೆ ನಮ್ಮ ಏರ್ಪೋರ್ಟ್ನಲ್ಲಿ ದಕ್ಷಿಣ ವಿಭಾಗದ ಪೊಲೀಸರಾದ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯವರು ದಸ್ತಗಿರಿ ಮಾಡಿರ್ತಾರೆ.